ಎಲ್ಲರಿಗೂ ನಮಸ್ಕಾರ. ಇವತ್ತು ಅನಿಲ್ ಕುಮಾರ್ ಅವ್ರದ್ದು ಹುಟ್ಟುಹಬ್ಬ. ಅನಿಲ್ ಕುಮಾರ್ ಅವರೇ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Anil Kumar, wish happy birthday, God bless you. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲಲ್ಲಿ ಬರೋ ವಿಡಿಯೋ ನೋಡಿ, ಚೆನ್ನಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ದಯವಿಟ್ಟು ಲೈಕ್ ಕೊಡಿ, ಲೈಕೇ ಕೊಡಲ್ಲ. ನಾನು ಮೊನ್ನೆ ಫಸ್ಟು ದಿವಸ ಹೇಳ್ದೆ ಲೈಕ್ ಕೊಡಿ ಅಂತ, ಅವತ್ತೊಂದು ದಿವಸ ಅಷ್ಟೇ ಕೊಟ್ಟಿದ್ದು, ಮತ್ತು ಯಾರೂ ಲೈಕೇ ಕೊಟ್ಟಿಲ್ಲ. 150, 170 ಅಂದರೆ ಲಾಸ್ಟು. ಯಾಕೆ ಲೈಕ್ ಕೊಡಲ್ಲ? ವಿಡಿಯೋ ಚೆನ್ನಾಗಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಮೊನ್ನೆ ಒಂದು ಸ್ವಲ್ಪ ಬ್ಯಾಡ್ ಕಮೆಂಟ್ಸ್ ಬಂತು ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡಿದ್ದೆ, ಬಟ್ ಇವಾಗ ಇಲ್ಲ. ಯಾರಾದರೂ ಬ್ಯಾಡ್ ಕಮೆಂಟ್ಸ್ ಮಾಡ್ಕೊಳ್ಳಿ ಬಿಡಿ, ಅದಕ್ಕೆ ತಲೆನೇ ಕೆಡಿಸ್ಕೊತಾ ಇಲ್ಲ ನಾನು. ದಯವಿಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗಲ್ಲ.
ಇದ್ದೀರಮ್ಮ ಮನೆಗೆ? ಯಾರು? ನಾನಮ್ಮ ಸಂಗೀತ. ಯಾವಾಗ ಬಂದಮ್ಮ ಊರಿಂದ? ಹಾಂ, ಇವತ್ತೋಗಿ ನಾಳೆ ಬರ್ತೀನಿ ಅಂತ ಹೇಳ್ದಳು. 3-4 ದಿವಸ ಆಯ್ತು, ಇವಾಗ ಬಂದಿದ್ಯಾ? ಓ, ಹಿಂಗೆ ಅಷ್ಟು ಕೆಲಸ ಇತ್ತಮ್ಮ, ಬರೋಕ್ಕಾಗಿಲ್ಲ. ಏನೋ ಕೈಯಾಗ ಇಟ್ಕೊಂಬಂದಿದ್ಯಾ? ನೀವು ಹೇಳಿದ್ರಲ್ಲ ನಿಮ್ಮ ಅಪ್ಪನ ಅಮ್ಮನ ಹತ್ರ ಒಂದು ಸೈಟ್ ಆಗಲಿ ಒಂದು ಮನೆ ಆಗಲಿ ಬರ್ಸ್ಕೊಂಬ ಅಂತ. ಒಂದು ಸೈಟು ಮತ್ತು 6 ಮನೆ ಎಲ್ಲ ಬರ್ಸ್ಕೊಂಬಂದಿದ್ದೀನಿ, ತಗೊಳ್ರಿ. ನಾನು ಕೇಳಿಲ್ಲ, ನಾನು ಬರ್ಸ್ತೂ ಇಲ್ಲ. ಅವರೇ ಆಲ್ರೆಡಿ ನಮ್ಮಪ್ಪ ಎಲ್ಲ ಫೈಲ್ ರೆಡಿ ಮಾಡಿ ಇಟ್ಟಿದ್ರು, ನಾನು ತಗೊಂಬಂದಿದ್ದೀನಿ, ತಗೊಳ್ಳಿ. ಅದೇನೋ ಹೇಳ್ಬೇಕಂತಿದ್ರಲ್ಲ, ಹೇಳ್ರಿ, ನಿಮಗೂ ನಂಗೂ ಏನು ಸಂಬಂಧ ಅಂತ. ಹೌದೇನಮ್ಮ, ಅಷ್ಟೆಲ್ಲ ಬರ್ಸ್ಕೊಟ್ರಾ ನಿಂಕ? ಅಯ್ಯೋ ಬಿಡಮ್ಮ, ನೀನು ಮಹಾರಾಣಿ. ಇನ್ಮೇಲೆ ನಾನು ಯಾವತ್ತಿದ್ರು ಮಹಾರಾಣಿನೇ. ನಮ್ಮ ಅಪ್ಪ ಅಮ್ಮನ ಆವತ್ತಿನಿಂಕ ನನ್ನ ಹಂಗೆ ಬೆಳೆಸೋರೆ, ಇನ್ನು ಮುಂದೆ ನಾನು ಹಂಗೆ ಇರ್ತೀನಿ. ತಗೊಳ್ರಿ ಫೈಲು, ನೋಡ್ರಿ ಎಲ್ಲನೂ ಕರೆಕ್ಟಾಗಿ ಐತೇನೋ. ಆಮೇಲೆ ನನಗೂ ನಿಮಗೂ ಏನು ಸಂಬಂಧ ಅಂತ ಇವಾಗ ಬೇಗ ಹೇಳ್ರಿ. ನಾನು 3-4 ದಿವಸದಿಂದ ಊರಾಗಿರ್ಲಿಲ್ಲಲ್ಲ, ನನ್ನ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಆಯ್ತಮ್ಮ, ನಾನೇನು ನೋಡೋದು, ನಿನ್ಕಿನ್ನ ಬುದ್ಧಿವಂತ ನಾನು, ಎಲ್ಲ ನಿನ್ಕೆ ತಿಳಿದಿರೋದೆಲ್ಲ. ನಡಿ, ನಾನು ಬರ್ತೀನಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ಕ್ಲೀನ್ ಮಾಡ್ಕೊಟ್ಬಿಟ್ಟು ಇನ್ನೊಂದು ದಿವಸ ಯಾವಾಗ ಹೇಳ್ತೀನಿ ನಡಿಯಮ್ಮ. ಇವಾಗ ಏನು ಅರ್ಜೆಂಟ್ ಇಲ್ಲ, ಹೆಂಗೋ ಬರ್ಸ್ಕೊಂಬಂದಲ್ಲ, ಹೆಂಗೋ ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ನೋಡಮ್ಮ, ನಮ್ಮ ಮನೆ ಕ್ಲೀನ್ ಮಾಡೋದು ಅದು ಇದು ಕತೆ ಎಲ್ಲ ನಿಮ್ಗೆ ಬೇಡ. ನೀವೇನು ಹೇಳಿದ್ರಿ, ನನಗೂ ನಿನಗೂ ಏನು ಸಂಬಂಧ ಅಂತ ನಾನು ಹೇಳ್ತೀನಿ, ಹೋಗಿ ಸೈಟನ್ನು ಮನೆ ಬರ್ಸ್ಕೊಂಬ ಅಂತ ಹೇಳಿದ್ರಿ. ಇವಾಗ ನಾನು ಬರ್ಸ್ಕೊಂಡ್ ಬಂದಿದ್ದೀನಿ, ನೀವು ಹೇಳ್ಬಿಟ್ರಿ ಅಷ್ಟೇ. ಸುಮ್ಮನೆ ನಿಮ್ಮ ಹತ್ರ ಎಲ್ಲ ಪದೇ ಪದೇ ಮಾತಾಡಿ ನಂಗೆ ತಲೆ ನೋದ್ಕೊಳ್ಳೋಕೆ ಇಷ್ಟ ಇಲ್ಲ. ಅಯ್ಯೋ, ಹೇಳ್ತೀನಿ ಅಂತ ಹೇಳಿದ್ನಲ್ಲಮ್ಮ, ಹಾಂ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ಇವಾಗ ನಾಳೆ ದಿನ ಚೆನ್ನಾಗೈತೆ, ರೇಖನ್ ಕೇಳಕ್ಕ ಹೋಗೋಣೇನಮ್ಮ ಅವ್ರ ಮನೆಕ? ಓ ಹೌದೇನಾ? ಹ್ಞೂ, ನಾಳೆ ಗುರುವಾರ ದಿನ ಚೆನ್ನಾಗೈತೆ, ಹೋಗೋಣ ಹಂಗಾದ್ರೆ. ಹ್ಞೂ ಹೋಗೋಣ. ಅಲ್ಲ, ನಂಕ ನಿಮ್ಗೆ ಏನು ಸಂಬಂಧ ಅಂತ ಹೇಳ್ತೀನಿ ಅಂತಂದ್ರೆ, ಅಯ್ಯೋ ಏನು ಸಂಬಂಧ ಇರ್ತದಮ್ಮ, ತಾಯಿ ಮಗಳ ಸಂಬಂಧ. ನೀನು ನನಗೆ ಮಗಳಿದ್ದಂಗೆ. ಓ ಹೌದಾ, ಸರಿನಮ್ಮ. ಎಲ್ಲಿ ನಿಮ್ಮ ಮಗನ ಬನ್ನ? ಹ್ಞೂ ಬನ್ನಮ್ಮ, ಬನ್ನು ಬನ್ನು. ಎಲ್ಲ ಊರ್ಗೆ ಹೋಗಿದ್ನಂತೆ. ಅಲ್ಲ, ಒಂದು ಮಾತು ಹೇಳ್ಬಿಟ್ಟು ಹೋಗತ್ತಾರಿಲ್ಲ ನಂಕ. ಎಂಥ ಕೆಲಸ ಮಾಡ್ತಾನೆ ನೋಡ್ದೇನಮ್ಮ ಅವನು. ಹಾಂ, ಇದು ಈ ಪೈಲು ಭದ್ರವಾಗಿ ಬೀರುವಾಗ ಎತ್ತಿಕ್ಕಮ್ಮ, ಯಾರ ಕೈಗೂ ಸಿಕ್ಸ್ಬೇಡ. ಸರಿ, ಹಂಗಾದ್ರೆ ಹೋಗೋಣೇನಮ್ಮ ನಾಳೆ? ಇಲ್ಲ ನಾಳೆ ಹೋಗೋಣ, ಇಲ್ಲ ನಾಳೆ ಶುಕ್ರವಾರ ಹೋಗೋಣ. ಚುಟ್ಟು ಶುಕ್ರವಾರ ಬೇಡ, ಗುರುವಾರ ನಾಳೆನೇ ಹೋಗೋಣ ನಡಿಯಮ್ಮ. ಹೋಗಿ ಕೇಳೋಣ ಹೆಣ್ಣನ್ನ, ಏನಂತಾರೋ ಏನೋ ಕೊಡ್ತಾರೋ ಕೊಡಲ್ಲ. ಇಲ್ಲ ಇಲ್ಲ ಕೊಡ್ತಾರೆ.
ಸಂಗೀತಕ್ಕ,
ಇದಾರಮ್ಮ ಈ ಹುಡುಗಿ? ಬಾರೆ, ಇಲ್ಲಿದ್ದೀನಿ. ನನ್ನ ತಂಗಿನಮ್ಮ, ನನ್ನ ತಂಗಿ ಸಿಂಚನ. ಹೌದಾ? ಒಂದ್ ದಿವಸ ಹೇಳೇ ಇಲ್ಲಲ್ಲಮ್ಮ ನಂಗೆ ಮೂರು ಜನ ತಮ್ಮನವ್ರವ್ರೆ ಅಂತ ಹೇಳ್ತಾ ಇದ್ದೆ. ಇಲ್ಲ, ಏನು ಹೇಳ್ಬೇಕು ಅನ್ಸಿಲ್ಲ, ಅದಕ್ಕೆ ಹೇಳಿಲ್ಲ. ನನ್ನ ತಂಗಿ ಪೂನಾದಾಗ ಓದ್ತಾ ಇದ್ಲು, ಇವಾಗ ಇಲ್ಲಿಗೆ ಬಂದವಳೆ. ಓದಿದ್ದೆಲ್ಲ ಮುಗೀತು, ಇವಾಗ ಕೆಲ್ಸಕ್ಕೆ ಸೇರ್ಕೊಂಡವಳೆ. ಇಲ್ಲಿಗೆ ಬಂದವಳೆ ಇವಾಗ. ಏನು ಕೆಲಸ ಮಾಡ್ತೀಯಮ್ಮ?
ನಾನು ಅಜ್ಜಿ ಎಲ್ಲರಿಗೂ ಹೊಡೆಯೋದು, ಜಾಸ್ತಿ ಮಾತಾಡಿದ್ರೆ ಅವ್ರನ್ನ ಶೂಟ್ ಮಾಡೋದು, ಇನ್ನೂ ಏನೇನೋ ಕೆಲಸ ಮಾಡ್ತೀನಿ ಅಜ್ಜಿ.
ಎಲ್ಲರಿಗೂ ಹೊಡೆಯೋದು, ಜಾಸ್ತಿ ಮಾತಾಡಿದ್ರೆ ಶೂಟ್ ಮಾಡೋದು, ಇದೆಂತ ಕೆಲಸನಮ್ಮ? ಇದೇ ನಿಂಗೆ ಹೇಳ್ತಾ ಇದೆಯಾ?
ಹ್ಞೂ ಅಜ್ಜಿ, ನಾನು ಹೇಳ್ದಂಗೆ ಕೇಳಬೇಕು. ಕೇಳಲಿಲ್ಲ ಅಂತಂದರೆ ಶೂಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಹೊಡಿತೀನಿ. ಅಷ್ಟೇ ನನ್ನ ಕೆಲಸ, ಇದೇ ನನ್ನ ಕೆಲಸ.
ಹೊಡಿಯಕ್ಕ ಶೂಟ್ ಮಾಡಕ್ಕ ಇಷ್ಟು ದಿವಸ ಕಲ್ಕೊಂಬಂದ ನೀನು? ಅದ್ಯಾವ್ದೋ ಊರ್ಗ್ ಹೋಗ್ಯಾ? ಅಯ್ಯೋ ಅಮ್ಮ, ಅವಳಂಗೆ ಎಲ್ಲಾರನ್ನೂ ರೇಗಿಸ್ತಾ ಇರ್ತಾಳೆ. ಅವಳು ಪೊಲೀಸ್ ಇನ್ಸ್ಪೆಕ್ಟ್ರು. ಓ ಹೌದಾ? ಸರಮ್ಮ ಸರಿ. ಹಂಗೆ ಹೇಳಿದ್ರೆ ಮುಗಿತಾ ಇತ್ತಲ್ಲಮ್ಮ ನಾನು ಪೊಲೀಸ್ ಅಂತ.
ನಾನು ಹೇಳಿದ್ದು ನೀವು ಯಾಕೆ ಅರ್ಥ ಮಾಡ್ಕೊಂಡಿಲ್ಲ?
ಏನು ಅರ್ಥ ಆಗಿಲ್ಲಮ್ಮ. ನಾವು ಈ ಪೊಲೀಸ್ ಕೆಲಸದವ್ರು, ಅವ್ರು ಯಾರು ನಮ್ಮ ಸಂಬಂಧಿಕರಾಗೂ ಇಲ್ಲ, ನಮ್ಗೆ ತಿಳಿದಿರೋದ್ರಾಗೂ ಇಲ್ಲ. ನಂಗೇನು ಅರ್ಥ ಆಗಿಲ್ಲಮ್ಮ ನೀನು ಹೇಳಿದ್ದು. ಆದ್ರೂ ಬಲ್ ಚುರುಕಾಗೋಳಮ್ಮ ಸಂಗೀತ ನಿನ್ನ ತಂಗಿ.
ನಮ್ಮಕ್ಕ ಏನು ಕಡಿಮೆ ಅಂತ ಅನ್ಕೊಂಡಿದ್ದೀರಾ? ಅವಳೇನು ಕಡಿಮೆ ಇಲ್ಲ. ಅವಳು ಇಲ್ಲಿಗೆ ಬಂದು ಸ್ವಲ್ಪ ಸೈಲೆಂಟ್ ಆಗೋಳು ಅಷ್ಟೇ.
ಹೆಂಗೋ ಅಕ್ಕನ ತಂಗಿಯವ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ. ಬಾಮ್ಮ ಕೂತ್ಕೊ ಬರ್ರಿ, ಇಬ್ರಿಗೂ ಕಾಪಿ ಮಾಡ್ಕೊಡ್ತೀನಿ. ಇಲ್ಲಮ್ಮ, ಇಲ್ಲ ಇಲ್ಲ, ಹೋಗ್ಬೇಕು ನಾವು, ಕೆಲಸ ಐತೆ. ನಾಳೆ ಹೆಂಗೋ ನನ್ನ ತಂಗಿನೂ ಇರ್ತಾಳೆ. ವಿನಯ್ ನಾಲ್ಕು ಜನ ಆತಿರಿ, ಬಬ್ಲು ಒಬ್ನ ಐದು ಜನ ಆತಿರಿ. ನಾಳೆ ಹೋಗಿ ಹೆಣ್ಣು ಕೇಳ್ಬಿಡೋಣ. ಹ್ಞೂ ಆಯ್ತಮ್ಮ, ಹೋಗೋಣ. ಇನ್ನು ನಾನು ಅನ್ಕೊಂಡಿದ್ದೆ ನೋಡು, ಇವಾಗ ನಾನು, ನೀನು, ಆಮೇಲೆ ರಾಜಪ್ಪನು, ವಿನಯ್ ನಾಲ್ಕು ಜನ ಆತಾ ಇದ್ರಿ. ಇವಾಗ ಈ ಮಗು ಒಬ್ಳು ಬಂದವಳಲ್ಲ, ಐದು ಜನ ಆತಿರಿ. ಸರಿ ಆಯ್ತು, ಹ್ಞೂ ಹೋಗೋಣಮ್ಮ. ನಿಮ್ಮ ಅಮ್ಮನಾಗ ನಾ ಬರಕ್ಕೆ ಕೇಳ್ಬೇಕಾಗಿತ್ತಲ್ಲಮ್ಮ. ಫೋನ್ ಮಾಡ್ತೀನಮ್ಮ, ಬರಂಗಿದ್ರೆ ಬರಲಿ ನಮ್ಮಮ್ಮನ. ಸಾಯಂಕಾಲ ಫೋನ್ ಮಾಡ್ತೀನಿ, ಅಲ್ಲಿ ಏನು ಹೇಳ್ತಾಳೆ ನೋಡೋಣ. ನಮ್ಮಮ್ಮನು ಬಂದರೆ ಚೆನ್ನಾಗಿರ್ತದಲ್ಲ. ಹ್ಞೂನಮ್ಮ, ಚೆನ್ನಾಗಿರ್ತದೆ. ಒಂದ್ಕಿತ ಫೋನ್ ಮಾಡಮ್ಮ ನಿಮ್ಮ ಅಮ್ಮನ್ಕ. ಹ್ಞೂ ಸರಮ್ಮ, ಆಯಿತು, ಫೋನ್ ಮಾಡ್ತೀನಿ. ಹೋಗಿ ದಾವ ಮತ್ತೆ ಒಂದು ಮಾತು ಹೇಳ್ಬಿಟ್ಟು ಬರ್ತೀನಿ ನಾನು. ಹ್ಞೂ ಸರಮ್ಮ, ಒಂದು ಮಾತು ಹೇಳ್ಬಿಟ್ಟು ಬಂದ್ಬಿಡೋಗು, ನಾಳೆ ಬರ್ತೀರಿ ಅಂತ.
ಅಕ್ಕ ಬಾಕ, ಮನೆಗೆ ಹೋಗೋಣ.
ಹ್ಞೂ ನಡಿಯಮ್ಮ, ಹೋಗೋಣ. ಸರಿಯಮ್ಮ, ನಾವು ಓದ್ತೀರಿ. ಹ್ಞೂ ಹ್ಞೂ ಆಯ್ತಮ್ಮ. ನೀವು ಕಡೆಗೂ ಹೇಳಲೇ ಇಲ್ಲೇ. ಅಯ್ಯೋ ಅಂಥದ್ದೇನು ಇಲ್ಲ ಹೋಗಮ್ಮ, ಸುಮ್ಮನೆ ನೀನು ಚೆನ್ನಾಗಿರ್ಲಿ ಅಂತಾನೆ ನಮ್ಗೆ ಬಂದಿದ ತಕ್ಷಣ ಹಿಂದೆ ಮುಂದೆ ನೋಡ್ತೀರಾ. ಮನೆ ಬಾಡಿಗೆ ಕೊಟ್ಟೆ, ನೀನು ಚೆನ್ನಾಗಿರ್ಲಿ ಅನ್ನೋ ಆಸೆಯಿಂದ ನಾನು ಹಂಗೆ ಅನ್ನಿ ಹೋಗಮ್ಮ. ಹೆಂಗೋ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹ್ಞೂ ಸರಿನಮ್ಮ. ಹೆಂಗೋ ನನ್ನ ಮಗಳು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹೇಳ್ಬೇಕು ಅಂತ ಅನ್ಕೊಂಡೆ, ಏನೋ ಹೇಳೋಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಅವರು ಇಷ್ಟು ಚೆನ್ನಾಗಿ ನೋಡ್ಕೊಂತಾವಳೆ ಇವಳನ್ನ, ನಾನು ಎಲ್ಲೋ ಕೊಡ್ತಾರೋ ಇಲ್ಲೋ ಅಂತ ಅಂದ್ಕೊಂಡು ಒಂದು ಮಾತು ಹೇಳ್ ಕಳಿಸ್ದೆ. ನೋಡು, ನಾನು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಕೊಟ್ಟವ್ರೆ. ಈ ಪರಿಸ್ಥಿತಿನಾಗ ನಾನು ನಿಮ್ಮ ಅಮ್ಮನು ಅಂತ ಹೇಳಿದ್ರೆ ಅವಳೇ ನನ್ನನ್ನು ಸುಮ್ಮನೆ ಬಿಡ್ತಾಳ? ಹಾಂ, ಹಿಂಗೆಲ್ಲ ಆಯಿತು, ಹಿಂಗೆ ಹಾಸ್ಪಿಟ್ಲಾಗ ಬಿಟ್ಬಿಟ್ಟು ಬನ್ನಿ ಅಂತಂದ್ರೆ ಎರಡು ಕಪಾಳಕ್ಕೆ ಕೊಡ್ತಾಳೆ ಅಷ್ಟೇ ಅವಳು ನಂಗೆ. ಬೇಕಾ ಅದೆಲ್ಲನೂ ನಂಗೆ? ನನ್ನ ಮಗಳನ್ನ ನಾನು ದೂರದಿಂದಲೇ ನೋಡಿ ಖುಷಿ ಪಡ್ತೀನಿ. ಆ ಊರಾಗಿರೋ ಅಷ್ಟೇ ಅಷ್ಟು ಆಸ್ತಿ ಮನೆ ಎಲ್ಲ ಮಾರ್ಬಿಟ್ಟು ಈ ಮನೆ ತಗೊಂಡು ನನ್ನ ಮಗಳ ಜೊತೆಗೆ ಎದ್ದೋಗ್ಬಿಡ್ತೀನಿ ನಾನು. ಯಾವಾಗ ಟೈಮ್ ಬರ್ತೈತೋ ಬರಲಿ, ದೇವ್ರು ಯಾವಾಗ ದಾರಿ ಕೊಡ್ತಾನೋ ಕೊಡಲಿ, ಆವತ್ತು ಹೇಳ್ತೀನಿ ನನ್ನ ಮಗಳ್ಕ, ನಾನೇ ನಮ್ಮ ನಿಮ್ಮ ಸ್ವಂತ ಅಮ್ಮನು ಅಂತ. ಆದರೂ ಇವಾಗ ಹೇಳ್ಬೇಕು ಅಂತ ಅನ್ಕೊಂಡಿದ್ನೆ, ಅವ್ರು ಅಷ್ಟೆಲ್ಲ ಮಾಡವ್ರೆ, ನಾನು ಇವಾಗ ಹೇಳಿದ್ರೆ ಇನ್ನು ಅವಳು ಸುಮ್ಮನೆ ಇರ್ತಾಳ? ಹಾಂ, ಸುಮ್ಮನೆ ಇರಲ್ಲ. ದೇವ್ರ ಟೈಮ್ ಕೊಡ್ತಾನೆ ಒಂದಲ್ಲ ಒಂದು ದಿವಸ, ಅವತ್ತು ಹೇಳ್ತೀನಿ. ಹ್ಞೂ ಸರಿನಪ್ಪ, ನಾವು ನಾಳೆ ಎಣ್ಣೆ ಕೇಳಕ್ಕೆ ಹೋಗ್ಬೇಕು, ನಾನು ಎಲ್ಲ ಹಂಗೆ ರೆಡಿ ಮಾಡ್ಕೊತೀನಿ.
ಅಮ್ಮ ಮಾವು ಇದ್ಯಾಕಪ್ಪ ಮನೆಗೆ ಬಂದ್ಬಿಟ್ಟೆ? ಈ ಸ್ಕೂಲ್ ಹತ್ರಕ್ಕ ಬಬ್ಲು ಬಂದಿದ್ನು, ಅದಕ್ಕೆ ಇವಾಗ ಹೆಂಗೋ ಊಟದ ಟೈಮಲ್ಲ ಸಂಗೀತಕ್ಕನ ಬಂದಿರ್ತಾಳೆ ಅಂತ ಅನ್ಕೊಂಡು ಬಂದೆ. ಬಂದಿದ್ಲೇನಮ್ಮ ಸಂಗೀತಕ್ಕನು? ಹ್ಞೂ ಬಂದವಳಪ್ಪ, ಏನೋ ಒಂದಿಷ್ಟು ಅಪ್ಪನ ಪೈಲೆ ಹತ್ಕೊಂಡ್ ಬಂದವಳೆ. ಎಲ್ಲ ಮನೆ ಸೈಟು, 6 ಮನೆ ಏನೋ ಬಾಡಿಗೆ ಮನೆಗಳು ಕೊಟ್ಟವ್ರಂತೆ ಸೈಟು, ಆಮೇಲೆ ದುಡ್ಡು ಕಾಸು ಎಲ್ಲ ಕಟ್ಕಳ್ಸವ್ರಪ್ಪ. ನಾನೆಲ್ಲ ಕೊಡಲ್ಲೇನೋ ಅಂತ ಅನ್ಕೊಂಡಿದ್ನಿ. ಅವ್ಳು ಕೊಡಲ್ಲ ಅಂದ್ರೆ ನಾನು ನಂಬ್ತೀನೇನಮ್ಮ? ಹಾಂ ನಂಬ್ತೀನಾ? ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನೋಡು ಸಂಗೀತಕ್ಕನ. ಹೇಳ್ದೇನಮ್ಮ ಸಂಗೀತಕ್ಕನ್ಕ? ಇಲ್ಲಪ್ಪ, ನಾನು ಹೇಳಕ್ ಹೋಗಿಲ್ಲ. ಅವರು ಅಷ್ಟು ಚೆನ್ನಾಗಿ ನೋಡ್ಕೊಳವಾಗ ನಾವ್ಯಾಕೆ ಸುಮ್ಮನೆ ಅವಳು ಮನ್ಸು ಕೆಡಿಸ್ಬೇಕು? ಅಯ್ಯೋ ಹೌದಾ ನಿಜನಾ? ನಮ್ಮಮ್ಮನ ಯಮನು ಅಂದರೆ ನಾನು ಅವ್ರು ಸಾಕು ಮಗಳ ಅಂತ ಅವಳು ಮನ್ಸು ಕೆಟ್ಟೋತೈತೆ. ಯಾಕೋ ಅವಳು ಮನ್ಸು ಕೆಡ್ಸಕ್ಕೆ ನಂಗೆ ಮನ್ಸು ಬರಿಲ್ಲ. ಯಾವಾಗ ನೋಡೋಣಪ್ಪ, ಟೈಮ್ ನೋಡ್ಕೊಂಡು ಹೇಳೋಣ. ಎಲ್ಲೋತಾಳೆ ಮಗುವ, ಇಲ್ಲ ಇರ್ತಾಳೆ. ನಾಳೆ ಹೆಣ್ಣು ಕೇಳಕ್ಕೆ ಹೋಗ್ಬೇಕಪ್ಪ. ನಾಳೆ ಮಧ್ಯಾಹ್ನ ಗಂಟೆ ಹಂಗೆ ರಜೆ ಹಾಕುವ ಟೈಮ್ ನೋಡ್ತೀನಿ, ಅದೆಷ್ಟೊತ್ತು ಟೈಮ್ ಚೆನ್ನಾಗೈತವ ಹಂಗೆ ಹೋಗಿ ಕೇಳೋಣ. ನಿಜ ಹೇಳ್ತಾ ಇದ್ದೀನಮ್ಮ? ಹ್ಞೂನಪ್ಪ, ಹೋಗಿ ಕೇಳಬೇಕು. ನಿಮ್ಮ ಸಾದ್ರತೆ ಇದ್ದಂಗೆ ಅವಳವಳಲ್ಲ ಇವಳು, ಅವಳ ಹೆಸರೇನಪ್ಪ ಅನಿತಿ, ಅವಳಂಗೆ ಇವಳು ಬಜಾರಿ, ನಿಮ್ಮ ಸಾದ್ರತೆ ಅನಿತಿ ಹಂಗೆ. ಇನ್ನೇನ ನಾನು ಒಪ್ಪಿಲ್ಲ, ಹೋಗಿ ಹೆಣ್ಣು ಕೇಳಿಲ್ಲ ಅಂತಂದ್ರೆ ನಾನು ಸಿಗ್ಲಾಕ್ಬಿಡ್ತಾಳೆ ಅಷ್ಟೇ. ನಡಿ ಇವಾಗ ಹೋಗುವ, ಊಟ ಗೀಟ ಮಾಡ್ಕೊಂಡು ನಾಳೆ ಮಧ್ಯಾಹ್ನಕ್ಕೆ ಹಂಗೆ ರಜೆ ಹಾಕು, ಆಮೇಲೆ ಮಧ್ಯಾಹ್ನದಷ್ಟು ಹೋಗಿ ಅಂತೆ. ಹ್ಞೂ ಸರಮ್ಮ ಆಯ್ತಾ. ಊಟ ಏನು ಬೇಡ ಹೇಳಮ್ಮ, ನಾನು ಹಂಗೆ ಓದ್ತೀನಿ. ಅದ್ಯಾಕೆ ಊಟ ಬೇಡ? ಏ ಊಟ ಏನು ಬೇಡ ಮಮ್ಮ. ಅಯ್ಯ ಊಟ ತಿನ್ನಕ್ಕಂತ ಬಂದ್ಬಿಟ್ಟು ಇವಾಗ ಊಟ ಬೇಡ ಅಂತಂದ್ರೆ ತಿನ್ಬಿಟ್ಟು ಹೋಗಿ ಎಷ್ಟು ಬೇಕಷ್ಟು? ಹ್ಞೂ ಬೇಡ, ನಾನು ಸಾಯಂಕಾಲ ತಿಂತೀನಿ. ಸ್ಕೂಲಾಗ ಏನು ಮಾಡ್ಸಿದೀನಾ? ಇಲ್ಲಮ್ಮ, ಸ್ಕೂಲಾಗ ಏನು ಮಾಡಿಸಿಲ್ಲ, ಬೇಡ ಅಷ್ಟೇ. ಓಹೋ ಇವಾಗ ಗೊತ್ತಾಯ್ತು ನೋಡು, ನಾಳೆ ಹೆಣ್ಣು ಕೇಳಕ್ಕೆ ಓದ್ತಿರಲ್ಲ ಅಂದ್ಬಿಟ್ಟು ಇವಾಗ ಈ ಮಾತು ಕೇಳಿಸ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಓದ್ತಾ ಇರೋದು. ಆ ಬಾರಿ ಇದೆಯಲ್ಲೇ ನಿನ್ಲೇ. ಏ ಹೋಗಮ್ಮ, ಏನಂದಕ್ಕೂ ಹಂಗಿಸ್ತಾ ಇರ್ತೀಯ ನನ್ನ. ಏ ಬಾರ ಇಲ್ಲಿ ವಿನಯ, ಬಾರ ಇಲ್ಲಿ, ಹಂಗೆ ಹೋಗಿಯಾ? ಯಾಕಮ್ಮ? ಹೂವ ಒಂದಷ್ಟು ಹಣ್ಣುಗಳು ಬೇಕು, ಎಲೆ ಅಡಿಕೆ ಬೇಕು, ಆಮೇಲೆ ಒಂದು ಸ್ವೀಟ್ ಬಾಕ್ಸು, ಒಂದು ಸೀರೆ, ಇವೆಲ್ಲ ತಕೊಂಬರ್ಬೇಕಪ್ಪ. ಸಾಯಂಕಾಲ ಅಷ್ಟು ಬಿರಿನ ಬಾ, ಪೇಟೆಗೆ ಹೋಗ್ಬಿಟ್ಟು ಗಾಡಿನಾಗ ಎಲ್ಲ ತಕೊಂಬರೋಣ. ಇನ್ನು ನಾಳೆ ಅಂತಂದ್ರೆ ಆಗಲ್ಲ. ಸೀರೆ ಒಂದು 5,000 6,000 ಇರ್ಲಿ ನೀನಮ್ಮ. ಲೇ ಇವಾಗ ಸುಮ್ಮನೆ ಹೆಣ್ಣು ನೋಡಕ್ ಹೋಗ್ತಾರ ಸಂಪ್ರದಾಯ, ಹೋಗ ನೀನು. ಎಲ್ಲ ಒಂದು 1,500 ಎತ್ಕೊಳ್ಳೋಣ, ಎಂಗೇಜ್ಮೆಂಟ್ ಅಂತ ಮಾಡ್ಕೊಂಡ ಆವಾಗ ಎಲ್ಲ ತೊಂದರೆ ಆಯ್ತು. ಇವಾಗ ಹೆಣ್ಣು ನೋಡಕ್ ಹೋಗ್ತಾ ಇರೋದು, ಹೋಗ. 5,000 ರೂಪಾಯಿ ತಂದ್ಬಿಡ್ತಾನಂತೆ. ಮೌ ಪರವಾಗಿಲ್ಲ, ಒಂದು 5,000 6,000 ತಕೊಳ ನೋಡಮ್ಮ, ಚೆನ್ನಾಗಿರೋದು. ಲೇ ಇನ್ನ ಆಗೋಯ್ತೇನಾ, ತಕೊಂಬರ್ಬೇಕು ಇವಾಗ. ಹೇಳ್ದ ಮಾತು ಕೇಳ, ಸಾಯಂಕಾಲ ಬಿರಿನ್ ಬಾರ. ಹ್ಞೂ ಸರಮ್ಮ ಆಯ್ತು. ಓನೆ ಮಾತಾಡೋದು ನೀನ, ಓನೆ ಮಾತಾಡೋದ ಕಳ್ಳೆ ನೀನ. ನೆಗಿತೈತಮ್ಮ ಇದು, ನೆಗಿತೈತೆ.
ಏನು ಮಾಡ್ತಾ ಇರೋದು? ಏನು ಮಾಡ್ತಾ ಇರೋದು ಚಿಕ್ಕಮ್ಮನ ಮಗಳು ಕಲಿ? ಏಯ್, ಏನೇ ಮಾಡ್ತಾ ಇರೋದು ನೀನು? ಬಚ್ಚಣಕ್ಕಾಗಲ್ಲ ಈ ಬಿಸ್ಲಾಗ ಏನಕ್ಕೆ ಎದ್ದಿರೋದು? ನಗುವಮ್ಮ ಇದಕ್ಕ ನಗುವ, ಬಂಗಾರ ಬೊಮ್ಮೆಕ.
ಅಪ್ಪ ಇದಕ್ಕಪ್ಪ ತೋಟದಿಂದ ಬಂದ್ಬಿಟ್ಟಿದ್ಯಾ?
ಅಯ್ಯೋ ಹೋಗಮ್ಮ ದೇವಮ್ಮ, ಪ್ರೀತ ಬಿಸ್ಲಮ್ಮ, ಆ ಬಿಸ್ಲಾಗ ಇರೋಕ್ಕೆ ಆಗಲ್ಲ ನಂಗೆ. ಬಂದ್ಬಿಟ್ನೆ ಅತ್ತ, ಅದು ಬೇರೆ ಒಬ್ಬನೇ ಬೇಜಾರು. ದೇವಪ್ಪನೇ ಇದ್ದಿದ್ರೆ ಇಬ್ರು ಮಾತುಗಳು ಹೇಳ್ಕೊಂಡು ಇರ್ಬೋದಾಗಿತ್ತು.
ಎಲ್ಲದ್ರ?
ಅಯ್ಯೋ ಈ ಜಯಮ್ಮನೇನೋ ಯಗ್ನಿಲ್ಕಂತ ಬೋಂಡ ಸುಟ್ಟು ಆ ಸೌದೆ ಹತ್ರ ಇಕ್ಕಿದ್ಲಂತೆ ಯಗ್ನ ಮದ್ದು ಹಾಕಿ. ಈ ಸುನಂದಮ್ಮನು ಆ ಬೋಂಡಾಗ್ಲಿ ಎತ್ಕೊಂಡು ತಿಂದ್ಬಿಟ್ಟವಳೆ.
ಅಯ್ಯೋ ಗಾಚರ್ವೆ. ಆಮೇಲೆ?
ಆಮೇಲೆ ಏನೋ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ದ್ಯಾವಪ್ಪನು ಆ ಯಮ್ಮನು ಬಾಯಿ ತೆಗಿಯಮ್ಮ, ಸಿರಂಜಾಗ ವಿಷಯ ಎಲ್ಲ ಹೇಳ್ಕೊಂತೀನಿ ಅಂತ ಹೇಳಿದ್ಲಂತೆ. ಆತ ಡಾಕ್ಟ್ರನ್ನೇ ದಬ್ಬಿಟ್ಟು ಓಡ್ ಬಂದ್ಬಿಟ್ಟವಳೆ. ದ್ಯಾವಪ್ಪನಿನ ಇವಾಗ ಬರ್ತಾವನೆ.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ.
ಅಯ್ಯ, ಹುಡುಗಿ ಒಳ್ಳೆ ಪೆದ್ದು ಹುಡುಗಿ ಬಿಡಮ್ಮ, ಆ ಸುನಂದಮ್ಮನ್ಗೆ ಏನು ಗೊತ್ತಾಗಲ್ಲ.
ಅತ್ತೆ, ಅತ್ತೆ. ಬಾಮ್ಮ ಸಂಗೀತ. ಸಿಂಚನ ಇಲ್ಲಮ್ಮ? ಇದ್ಲು ಅತ್ತೆ, ಬಬ್ಲು ಜೊತೆಗೆ ಆಟ ಆಡ್ಕೊಂಡು. ನಾನೇನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಬನ್ನಿ. ಏನಮ್ಮ? ಅದೇ ಅತ್ತೆ, ಮೇಷ್ಟ್ರು ಅಮ್ಮ ಹೇಳಿದ್ರು ನಾಳೆ ಏನು ಕೇಳಕ್ ಬರ್ತಾರಂತೆ, ಅದಕ್ಕೆ ಒಂದು ಮಾತು ಹೇಳ್ಬಿಡಮ್ಮ ಅವ್ರಕ ಹೋಗಿ ಅಂತಂದ್ಲು, ಅದಕ್ಕೆ ಹೇಳೋಣ ಅಂತ ಬನ್ನಿ. ಹೌದೇನಮ್ಮ, ನಾಳೆ ಬರ್ತಾರಂತ? ಹ್ಞೂ ಅತ್ತೆ, ನಾಳೆ ಬರ್ತಾರೆ. ನಾನು, ನಮ್ಮ ಯಜಮಾನ್ರು, ವಿನಯ್, ಅವರಮ್ಮನು, ಸಿಂಚು, 5 ಜನ ಆಗ್ತೀರಿ. ಅದಕ್ಕೆ ನಾಳೆ ಬರ್ತೀರಿ ತಾತ. ನಾಳೆ ಎಷ್ಟೊತ್ತಿಗೆ ಟೈಮ್ ಚೆನ್ನಾಗೈತೆ ತಾತ?
ಇರಮ್ಮ, ನೋಡ್ತೀನಿ ಇರಮ್ಮ.
ಏಯ್ ಚಿಂಟು, ಚಿಂಟು ಚಿನ್ನಿ, ನಿನ್ನ ಯಾರು ಎತ್ಕೊಂತಾರೆ ಇನ್ನ? ಆ ನಿಮ್ಮ ಚಿಕ್ಕಮ್ಮನ ಮದುವೆ ಮಾಡ್ಕೊಂಡು ಹೋಗ್ತಾವಳೆ, ನಿನ್ನ ಯಾರು ಎತ್ಕೊಂತಾರೆ? ಓ, ಎಲ್ಲರೂ ನೆಗೆಯೋದೇ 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 ದೊಡ್ಡ ಕೆಲಸ ನಿಮ್ಕ.
ಸಂಗೀತಮ್ಮ, ನಾಳೆ 11 ಗಂಟೆಯಿಂದ 11:30ವರೆಗೂ ಒಳ್ಳೆ ಟೈಮಮ್ಮ, ಒಳ್ಳೆ ಟೈಮು. ಆ ಟೈಮಿಗೆ ಬಂದ್ಬಿಟ್ರಮ್ಮ.
11 ಗಂಟೆಯಿಂದ 11:30 ತಾತ?
ಹ್ಞೂನಮ್ಮ, ಅದೇ ಟೈಮೇ ಚೆನ್ನಾಗದಮ್ಮ, ಆ ಟೈಮಿಗೆ ಬಂದ್ಬಿಟ್ರಿ.
ಸಂಗೀತ, ಏನೇನು ಅಡುಗೆ ಮಾಡ್ಬೇಕೇನಮ್ಮ?
ಹ್ಞೂ, ಬೇಡ ಬೇಡ, ಫಸ್ಟ್ ಟೈಮ್ ಬರ್ತಾವ್ರೆ, ಕಾಫಿನೋ ಜ್ಯೂಸೋ ಅದ್ರಾಗೆ ಕಳ್ಸೋಣ, ಆಮೇಲೆ ಬೇಕಾದರೆ ನೋಡೋಣ. ಹಾಂ, ಇವಾಗ ಏನು ಊಟ ಏನು ಬೇಡಮ್ಮ, ನಮ್ಮ ಮನೆಗ್ಲಾಗ ಆ ಸಂಪ್ರದಾಯ ಇಲ್ಲ, ಫಸ್ಟ್ ಬಂದಾಗ ಏನು ಊಟ ಮಾಡಲ್ಲ.
ಓ ಹೌದಾ, ಸರಿನಪ್ಪ, ಆಯ್ತಪ್ಪ. ತಾತ, 11:30, 11 ಗಂಟೆಯಿಂದ 11:30.
11 ಗಂಟೆಯಿಂದ 11:30 ಟೈಮ್ ಚೆನ್ನಾಗೈತೆ, ಆಯಮ್ಮನ ಕೇಳ್ಬಿಡಮ್ಮ.
ಹ್ಞೂ ಸರಿ ತಾತ, ಆಯ್ತು.